ಜೀವನದಾಗ ಲವ್ ಮಾಡ್ರಿ. ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನ್ಯಾಗ ಆ ಮಟ್ಟಕ್ಕೆ ಮರ್ಯಾಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳು ನಾವು ತಿಂಡಿಲಿ ಎಟ್ಟ ಮೆರ ತೋರಿಸಬಾರ್ದು ಊರಾಗ. ಮತ್ತ ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹಾ ಹೌದು ಹೌದು
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಹೌದು, ಕಾಲೇಜ್ದಾನ.
ಹಾ, ಏನದ ಮಾಮ, 120 ರೂಪಾಯಿಗೆ ಒಂದು ರೆಡ್ ಬುಲ್.
ನೋಡೀನಿ. ಏನ್ರಿ?
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡ್ರಪ್ಪ, ಹೇಳ್ಕೊಡತನ ಹೊಡ್ರಿ. ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹೊಡ್ರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ. ನಿಜವಾಗಿ ನನಗೂ ಒಬ್ಬ ಹುಟ್ಟ್ಯಾನ್ರಿ, ಅವನು ಬುಟಾಳ ಈಗ ಹಿಡಿದಾಗೋಲ್ಲ ಅವನ ಅಂತ ಉಡಾಳ ಸೊಳೆ ಮಗ ಹುಟ್ಟ್ಯಾನ. ಸಾಕಾಗಿ ಹೋಗೈತೆ ಅವನ ಸಂಬಂಧ. ಈಗ ಈಗ ಜಾನಪದ ಬೇಕ್ರಿ ಅವಂಗ. ಇನ್ನೂ 17 ತಿಂಗಳದ ಅವನ. ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬೇಕ ನನಗ ಹೊಳ್ಳಿ ಹಿಂಗ. ಏನ್ ನಮ್ಮತ್ತ ನಾವ್ ಸಾಕಿದ್ ಬೇಕು, ನಮಗ ಬಿರ್ರ ಅನ್ಬೇಕ್, ಗುರ್ರ ಅನ್ಬೇಕಲ್ಲ. ನಾಳೆ ಅಂತ 10 ಹುಡುಗಿಯರ್ ನಿನ್ನಿಂದ ಬೆನ್ ಹತ್ತಾರ ಸಾಧನೆ ಮಾಡಿದ್ರ.
ಹಾ ಹತ್ತಾರ ಹತ್ತಾರ ನಿಮ್ಮನ್ನ ಏನ್ ನೋಡಿ ಬೆನ್ ಹತ್ತಿರ್ಬೇಕು ಸೋಂಬಾರ.
ಅಪ್ಪಿ, ಭೂಮಿ ಮ್ಯಾಗ ಏನೈತೆ ಇಲ್ಲ ಅಂತ ಯಾರು ನೋಡಂಗಿಲ್ಲ. ನಮ್ಮ ಹಂತ್ಯಕ್ಕ ರೊಕ್ಕ ರೂಪಾಯಿ ಇದ್ರೆ ಎಲ್ಲರೂ ಮುಂದೆ ಬಂದ್ ನಿಂದಿರ್ತಾರ. ನಮ್ಮ ಹಂತ್ಯಕ್ಕೆ ಏನೂ ಇಲ್ಲ ಅಂದ್ರೆ ಯಾರು ಬರಂಗಿಲ್ಲ ಅಣ್ಣ. ಅದಕ್ಕೆ ಒಂದ ಮಾತು ಹೇಳ್ತೀನಿ ಅಣ್ಣ, ಜೀವನದಾಗ ಲವ್ ಮಾಡ್ರಿ. ಲವ್ ಮಾಡಿ ಬಿಟ್ಟು ಹೋದಾಕಿ ಗಂಡನ ಮನ್ಯಾಗ ಆ ಮಟ್ಟಕ್ಕೆ ಮರ್ಯಾಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಕ್ಕಳು ನಾವು ತಿಂಡಿಲಿ ಎಟ್ಟ ಮೆರ ತೋರಿಸಬಾರ್ದು ಊರಾಗ. ಮತ್ತ ಅದನ್ನ ಬಿಟ್ಟು ಇವ್ರ ಸಂಬಂಧ 2 ದಿನ ಕುಡ್ದೆ 3 ದಿನ ಕುಡ್ದೆ ಎದಕ್ಕ ಅಣ್ಣ?
ಅದಕ್ ರೊಕ್ಕ ನಾವ ಕೊಟ್ಟಿರ್ತೀವಿ, ನೀವೇನ್ ಕಣ್ಣಪಟ್ಟಿ ಗಳಿಸಿ ಇದು ಮಾಡಿರ್ತೀರಿ.
ಅಪ್ಪಿ ನೀ ಸುಮ್ಮ ಕುಂತಿ, ನೀನು ಬಾಳೆ ಚಲೋ ಆಕೈತಿ. ಮೊದಲ ರೊಚ್ಚಿ ಎದ್ದೈತಿ ನಮ್ಮ ಮಂದಿ.
ನನ್ ಸಪೋರ್ಟಿಗೆ ನಮ್ ಹೆಣ್ಮಕ್ಳು ಕುಂತಾರ, ನಿಮ್ ಅಷ್ಟ ಸಪೋರ್ಟ್ ಮಾಡ್ತಾರೇನ?
ಅವೇ ಅವ್ರ ಆಲೆ ಮನಿಗ್ ಹೋದ್ರು ಒಬ್ಬೊಬ್ರ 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 ಒಬ್ಬೊಬ್ರ.
ಇಲ್ಲ, ಎಲ್ರು ಯಾರು ಹೋಗಿಲ್ಲ.
ಅಣ್ಣ ಲೈಟ್ ಹಚ್ಚ ಹೊರಗಿಂದ.
ಸ್ವಲ್ಪ ಲೈಟ್ ಹಚ್ಚ್ರಿ ಅಪ್ಪ, ಹಚ್ಚ್ರಿ. ನಮ್ ಹೆಣ್ಮಕ್ಳು ಒಂದ್ ಸ್ವಲ್ಪ ಕಾಣ್ಲಿ.
ಏ ನೋಡಲ್ಲ ಯಾರು ಇಲ್ಲ ಇಲ್ಲ.
ಏ ಅದರ ಕೈ ಮಾಡ್ರಿ, ಎಲ್ರು ಕೈ ಮಾಡ್ರಿ. ಹಾ ನನಗ್ ಮಾಡ್ಬೇಕ ಅವ್ರ ಕಾಣ್ಬೇಕಲ್ಲ ನಿಮಗ, ಅದಕ್ಕ
ಯಾರಿಗ ಮಾಡ್ಬೇಕು ಅವ್ರ ಕೈ? ಮತ್ತ ಹಂಗಾರ ಹೇಳ. ನಮ್ಮ ಕೈ ನಮ್ಮ ಹುಡುಗರು ಎಟ್ಟದನ್ನ ಇಲ್ಲೇ ತಿಳ್ಕೊಂಬಿಡ್ನಿ. ಒಂದ್ಸರಿ ಬರ್ಲಿಪ್ಪ. ಬೆಳಕ್ ಮುಂಜಾನೆ ಎಂಟಾದ್ರೂ ಇವ್ರು ಏನ್ ಬಿಡುದಿಲ್ಲ ನಮ್ಮ ಎನರ್ಜಿ.
ನಮ್ದು ಬಿಡಲ್ಲ ಎನರ್ಜಿ. ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ಆ ಬರ್ಲ
ಯಾವ ಸಾಕು ಬೇ ಸಾಕ, ಯವ್ವ ಸಾಕು. ಈಗ ರೊಟ್ಟಿ ಮಾಡುದು ಬಿಟ್ಟು ಲಟ್ಸುದು ಕಲ್ತೀರಿ, ಇನ್ನು ಅದನ್ನು ಬಿಟ್ಟು ಗಿಟ್ಟಿರಿ.
ಯಾಕ? ಹಾ ಮತ್ತ ಈಗ
Thank you, thank you so much. ಬರ್ಲಿ ಜೋರ ಚಪ್ಪಾಳೆ. ನಾ ಅವಾಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಅಣ್ಣ.
ಏನ್ರಿ?
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡ್ರಪ್ಪ, ಹೇಳ್ಕೊಡತನ ಹೊಡ್ರಿ. ಹಾ
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಹೊಡ್ರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನಿಮಗ ದಿಕ್ಕು ತಪ್ಸಂಗಿಲ್ಲ, ನಾವು ಒಳ್ಳೇದು ಕೆಟ್ಟದ್ ಯಾವ್ದತ್ ಹೇಳ್ಕೊಡ್ತೀವಿ.
ಏ ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹಾ ಹಾ ಹೌದು
ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಯಾರು ಹೇಳಿದ್ರ ನಮ್ಮಂತ ಹುಡುಗಿಯರ್ ಇದ್ರ ನಿಮಗೊಂದ್ ಬೆಲೆ ಇರ್ತೈತಿ.
ಅಂದ್ರೆ ನೀವಿದ್ರ ನಮ್ಮ ಮನಿ ಬೆಳಕ.
ಹಾ ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ.
ಏನ ಲೈಟರ್ಸ್, ಓಸು ಲೈಟರ್ಸ್, ಓಸು ಲೈಟರ್ಸ್. ಆ ಬೆಳಗ ಈಗ ಸ್ಟೇಜ್, ಸ್ಟೇಜ್ ಬೆಳಗ. ಒಟ್ರನು ನಿಮ್ಮ ಅಕ್ಕಂಗಿರ್ನ ಒಟ್ರನು ಕರ್ಕೊ ಸ್ಟೇಜ್ ಬೆಳಗಬೇಕೀಗ ಅಟ್ಟ.
ಹಂಗ ನಾವ್ ಏನ್ ಹೇಳಕ್ ಬಂದೆ
ಏ ಲೈಟ್ ಹಚ್ಚ ಸೋಮರ ಯಾವನಾರ ಬಾವು ಕನ್ಸೇನ.
ಮನ್ಯಾಗ ದೀಪ ಹಚ್ತೀವಿ ನಾವು, ಲಕ್ಷ್ಮಿ ಇದ್ದಂಗ ಮನ್ಯಾಗ ಲಕ್ಷ್ಮಿ ಇದ್ದಂಗ.
ಅವೇ ಈಗ ಏಸ್ ಮನಿಗೆ ದೀಪ ಹಚ್ಚಿ ಬಂದೀನಿ.
ಏ ಇಲ್ಲಪ್ಪ, ನಾವ್ ನಿಯತ್ತಾಗಿ ಒಬ್ರಿಗೆ ಒಬ್ರ ಜೊತೆನೆ ಇರ್ತೀವಿ.
ಏ ಅಣ್ಣ ಇಲ್ಲೇ ತಿಳ್ಕೊರಿ, ಒಂದ ದೀಪ ಹಚ್ತಾಳ, ಒಂದ ದೀಪ ಹಚ್ತಾಳ, ಆದ್ರ ಆ ಬೆಳಕ 15 ಮನಿಗ್ ಕೊಡ್ತಾಳ.
ಒಂದ ಒಂದ. ಹೌದು. ಏ ಇಲ್ಲ, ನಿಮ್ಮಂಗ ಒಂದು ಹಾಟ್ ಚೈನಾ ಬಜಾರ್ ಇಲ್ಲ ನಮ್ದು.
ನಮ್ದು ಚೈನಾ ಬಜಾರ, ಇವ್ರವ್ರ ಇವ್ರದ್ದು ಬಿಗ್ ಬಜಾರ. ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಇಲ್ಲಿ ತಡಿ, ನಾ ಏನ್ ಹೇಳಕ್ ಬಂದೆ ಅಂದ್ರ,
ಬೇಕಾದಾಗ ಮಾವ,
ಇಲ್ಲಿ ತಡಿ,
ಬೇಕಾದಾಗ ಮಾವ,
ನಾ ಏನ್ ಹೇಳಕ್ ಬಂದೆ,
ಬೇಕಾದಾಗ ಮಾವ,
ಸ್ವಲ್ಪ ತಡ್ಕೋ,
ಬೇಕಾದಾಗ ಮಾವ.
ಸ್ವಲ್ಪ ತಡ್ಕೋ, ನಾನ್ ಸ್ವಲ್ಪ ಹೇಳ್ತೀನಿ.
ಅಪ್ಪಿ ಅದ ಹೇಳ್ತೀನಿ ಅನ್ನ ಹೇಳ್ತೀನಿ ಅಲ್ಲೋ ಯವ್ವ. ಆ ಕನ್ನಡ ನಿನ್ನ ಕೈಯ ಸಿಕ್ಕ ಹರಿದ 12 ಆಗೈತೆ ಅದ್ರ ಬಾಳೆ. ಒಂದ್ 2 ತಿಂಗಳ ನಮ್ಮ ಮಾವನ ಕೂಡ ಹೋಗು, ಮನಗಂಡ ಕಲಿಸ್ತಾನ ಕನ್ನಡ.
ಹೌದು, ಕಲಿಸ್ತಾನ.
ಹಾ ಏನದ ಮಾಮ, 120 ರೂಪಾಯಿಗೆ ಒಂದ್ ರೆಡ್ ಬುಲ್.
ನೋಡೀನಿ.
ಏ ಯಾರು ಹೇಳ್ಬಿಡ್ರಿ ಯಪ್ಪ. ಹಾ ಏ ಬಡ ಬಡ ಹೇಳ, ನಮ್ಮ ಹುಡ್ರು ರೊಚ್ಚಿಗೆದು.
ಅದು ಏನ್ ಹೇಳಕ್ ಬಂದೆ ಅಂತಂದ್ರ, ಓ ಎಸ್, ಒಂದ್ ಕವನ ಹೇಳ್ತೀನಿ.
ಆ ಒಂದು ಕವನ ಹೇಳ್ದೇನ. ಆ ಲಘು ಹೇಳ, ನೀನು ಡವ್ ಮಾಡಕತ್ತಿ ಅಂದ್ರ ಅವ್ರ ಕಲ್ಲ ಹೋಗುತ್ತಾರ ನಿನಗೇನು.
ಇಲ್ಲ, ಒಂದ್ ಹೇಳ್ರಿ, ಒಂದ್ ಚಪ್ಪಾಳೆ ಕೊಡ್ಬೇಕು ನೀವೆಲ್ರು.
ಅಪ್ಪಿ ಎಂತೆಂತ ಫಿಗರ್ಗಳಿಗೆ ಸ್ಮೈಲ್ ಕೊಡಲ್ಲ ನಾವು, ನಿನ್ನಂತರಿಗೆ ಚಪ್ಪಾಳೆ ಕೊಡ್ತೀವಿ.
ಹಾ,
ಏನ ಉಗ್ಗು ಮರ್ರೆ ಸತ್ತಿಗಿತ್ತಿ ಲಘು ಹಾಡ.
ಹೇಳ ಹೇಳ,
ಹಾ ಹೇಳ.
ಯಾರ್ಯಾರ ಬರತೀರ ನೀವು?
ಅವಿ ಅವಿ ಕುಂದ್ರು.
ಯಾಕ
ಮೊದಲ ನಮ್ PSI ಸಾಹೇಬ್ರು ಬಂದ್ರು, ಇವ್ರು ಕುಂದ್ರು ಅಲ್ರ. ಇನ್ ಯಾರ್ಯಾರು ಬರ್ತೀರಂದ್ರ ಹೊಸರು ಪಾಳೆ ಹಚ್ತಾರ ಇಲ್ಲಿ.
ಅದು ಕವನ ಕವನ ಅಂದ್ರ ನಾ ಮುಂದ್ ಹೇಳ್ತೀನಿ ಕೇಳು.
ಹಂಗ ನೀ ಹಾ ಪೂಚ್ ಮುಂದಕತ್ತ ಹೋಗಿ ಪೂಚ್.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಹಾ ಅಪ್ಪಿ ಬಂದ್ ಹೋದ ಲೆಕ್ಕ ನಿನಗ ಗೊತ್ತಿರುತ್ತ, ನಮಗೇನು ಗೊತ್ತಿರುತ್ತ?
ಮುಂದೆ ಹೇಳ್ತೀನಿ ಕೇಳ.
ಅಪ್ಪಿ ಅದೇ ಹೇಳ್ತೀನಿ ನನ್ನ, ಯಾವಾಗ ಬೇಕು ಅವಾಗ ಹೇಳ್ತಾರೆ, ಚಲೋ ಅಲ್ಲ ಅದು.
ಆ ಹೇಳ್ತೀನಿ.
ಸಾಕಾಗಿ ಹೋಗೈತಿ.
ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರೋ.
ಹಾ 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 ಏ ಮಾಡಿವಣ್ಣ ಮಾಡಿವಣ್ಣ, ಯಾಕಂತ ಕೇಳ, ಮಾಡಿವಿ ಯಾಕಂತ ಕೇಳ ಹೇಳ್ತೀನ.
ಹೌದಲ್ಲ? ಹೌದಲ್ಲ? ಅಟ್ಟು ಬರ್ಗೆಟ್ಟಿರ ನಂಗಾತು.
ಅಲ್ಲ, ಲವ್ ಮಾಡಿದ ಹುಡುಗರು ಕೂಡ ನೀವು ನಿಯತ್ತಾಗಿ ಜೀವನ ಮಾಡಿದ್ರೆ ನಾವ್ ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ನಿನ್ನ ಅವನ?
ಹಾ,
ಹೌದಿಲ್ಲ ಅಣ್ಣ, ಕರೆಕ್ಟ್ ಐತಿಲ್ಲ ಮತ್ತ?
ನೀವು ನಿಯತ್ತಾಗಿ, ಅಯ್ಯೋ ದೇವ್ರ, ನಾವು ನಿಯತ್ತಾಗಿ ಮಾಡ್ತೀವಿ, ಅದಕ್ಕ ಪ್ರಾಣ ಕಳ್ಕೊತಾರ.
ಅಪ್ಪಿ ನೀವ್ ಇಲ್ಲೇ ಇಲ್ಲೇ ಉದಾಹರಣೆ ಕೊಟ್ಟು ಬಿಡ್ತೀನಿ, ಬಾಳ ದೂರ ಬೇಡ.
ಹಾ, ಕೊಟ್ಬಿಡು.
ಹಿರಿಯರು ಇಲ್ಲೇ ಅದಾರ, ಮುಖಂಡರು ಇಲ್ಲೇ ಅದಾರ, ನಮ್ಮ ಆರಕ್ಷಕ ಸಿಬ್ಬಂದಿಗಳು ಎಲ್ಲ ನಮ್ಮ ಸರ್ಸು ಇಲ್ಲೇ ಅದಾರ.
ಹಾ, ಅದಾರ ಅದಾರ, ಇಲ್ಲೇ ಅದಾರ.
ಅತಿ ಹೆಚ್ಚ ಚಡ್ಚನದಾಗ 100ಕ್ಕೆ 99% ಲವ್ ಮಾಡಿದಾಗ ಸ್ಟೇಷನ್ ಬುರ್ಗ ತಗಸ್ಕೊಂಡಿದ್ದು ಗಂಡುಡ್ರೆ ಹೆಚ್ಚಿ ಎತ್ತಬೇಕಾರ ಕೇಳವ್ರ.
ಹಾ ಹಾ ಹಾ,
ಅಪ್ಪಿ ಬಾಳ ಬೇಡ, ನಮ್ಮ ಸಾಹೇಬರು ಎಟ್ಟು ಡೀಲ್ ಆಗ್ಯಾವ ಏನ ದಿನ ಹುಡುಗರ್ನ ಎಟ್ಟು ಮಂದಿ ಬಿಡಿಸ್ಕೊಂಡ್ ಬಂದಾರ ಏನೋ ಹೋಗಿ ಹೋಗಿ ಅಲ್ಲಿ.
ನೀವು ತಪ್ಪು ಮಾಡ್ರಿ.
ಏ ತಪ್ಪಲ್ಲದ, ನಿಮ್ಮ ಪ್ರೀತಿ ಸಂಬಂಧ ಹಡದ ತಂದೆ ತಾಯಿ ಹಳ್ಳಿ ನೋಡ್ಲಾರ್ದ, ದೋಸ್ತನು ಹಳ್ಳಿ ನೋಡ್ಲಾರ್ದ ನಿನ್ನಿಂದ ಬೆನ್ನತ್ತಿ ಬಂದಿರ್ತಿ, ಅದು ಮಾಡಿದ ತಪ್ಪು ನಮ್ಮದು.
ಹಾ ಹಾ, ಅದಕ್ಕ ಇಟ್ ನೀವು ಮುಂದ್ ಬಂದಿರ್ತೀವಿ. ಯಾಕಂದ್ರ ನಾವ್ ಎಷ್ಟ್ ಚಂದ ತಂದೆ ತಾಯಿ ಮಾತ್ ಕೇಳ್ತೀವಿ ನೋಡು, ನೀವ್ ಯಾಕೆ ಕೇಳಂಗಿಲ್ಲ? ಅದಕ್ಕ ಏನದು?
ಅದಕ್ಕ ಒಂದು ಮಾತು ಹೇಳ್ತೀನ್ರಿ ಅಣ್ಣ, ನಾವ್ ನಮ್ಮ ಹುಡುಗರಿಗೆ ಹೇಳೋದಿಟ್ಟ. ಅಯ್ಯೋ ಅಲ್ಲಣ್ಣ, ನೀವು ಪೂರ ಇಲ್ಲಾರ ಬಂದ್ ಬಿಡ್ರಿ ಸರ್, ಈಚೆ ಕಡೆ ಒಂದಿಟ್ಟು ಬರ್ರಿ. ಹಾಗೆ ಈಗ ಕೇಳಿ ಒಂದು ಸುಂದರವಾದ ಹಾಡು. ನಮ್ಮ ಆತ್ಮೀಯ ಸಹೋದರಿ ಬಹಳ ಪುಟಾಣಿ. ಆಕ್ಚುಲಿ ನಾನು ನಮ್ಮ ದಿಯಾವರ ಅಪ್ಪ ಅಮ್ಮನ ಬಹಳ ಪ್ರೀತಿ, ಬಹಳ ಗೌರವ ನಮ್ಮ ಮೇಲೆ. ಯಾಕಂದ್ರ ಎಲ್ಲೇ ಸಿಕ್ಕರು ಕೂಡ ತಮ್ಮ ಸ್ವಂತ ಮಗನ್ ಟ್ರೀಟ್ ಮಾಡ್ದಂಗೆ ನಾನು ಬಹಳ ಪ್ರೀತಿಯಿಂದ ಗೌರವಿಸ್ತಾರ. ನಾವು ಅವ್ರಿಗೆ ಯಾವತ್ತೂ ಸದಾ ಚಿರಋಣಿ. ಈಗ ಅವರ ಮುದ್ದಾದ ಮಗಳು ಹುಟ್ಟಿದ್ರೆ ಇಂಥ ಮಕ್ಕಳು ಹುಟ್ಟಬೇಕು ಎಲ್ಲ ಹಡದ ತಂದೆ ತಾಯಿ ಹೊಟ್ಯಾಗ. ಯಾಕಂದ್ರೆ ಈ ವಯಸ್ಸಿನಾಗ ತಂದೆ ತಾಯಿ ಕೀರ್ತಿನ ಯಾವ ಮಟ್ಟಕ್ಕೆ ತಂದು ಹೋಗ್ಯಾಳ ಅಂದ್ರೆ ನಿಜವಾಗಿ ನೀವು ಇಂಥ ಮಗಳು ಪಡ್ಯಾಕ ನೀವು ಪುಣ್ಯ ಮಾಡ್ರಿ, ಇಂಥ ತಂದೆ ತಾಯಿ ಪಡ್ಯಾಕ ನೀನು ಪುಣ್ಯ ಮಾಡಿಯವ. ನಿಜವಾಗಿ ನನಗೂ ಒಬ್ಬ ಹುಟ್ಟ್ಯಾನ್ರಿ, ಅವನು ಬುಟ್ಟಾಳ ಈಗ ಹಿಡಿದಾಗೋಲ್ಲ ಅವನ, ಅಂತ ಉಡಾಳ ಸೊಳೆ ಮಗ ಹುಟ್ಟ್ಯಾನ, ಸಾಕಾಗಿ ಹೋಗೈತೆ ಅವನ ಸಂಬಂಧ. ಈಗ ಈಗ ಜಾನಪದ ಬೇಕ್ರಿ ಅವಂಗ, ಇನ್ನೂ 17 ತಿಂಗಳದ ಅವನ. ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬೇಕ ನನಗ ಹೊಳ್ಳಿ ಹಿಂಗ ಏನ್ ನಮ್ಮತ್ತ ನಾವು ಸಾಕಿದ್ ಬೇಕು, ನಮಗ ಬಿರ್ರ ಅನ್ಬೇಕು, ಗುರ್ರ ಅನ್ಬೇಕಲ್ಲ ಅದು ಮುಂದೆ. ಓಕೆ, thank you. ಕೇಳಿ.
ಇಷ್ಟೊತ್ತು ಎಲ್ಲ ಇಲ್ಲಿ ಜಾನಪದ ಸಾಂಗ್ಸನ್ನ ಎಲ್ಲ ಯಂಗ್ ಸ್ಟಾರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ರಿ. ನಮ್ಮ ತಾಯಂದ್ರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಈಗ ಒಂದು ಓಲ್ಡ್ ಸಾಂಗ್ ಹಾಡ್ತಾ ಇದ್ದೀನಿ. ಒಂದು ಚಪ್ಪಾಳೆ ಬರ್ಬೋದಾ? ಸೂಪರ್. ನಿಮ್ಮ ಹಳೆ ನೆನಪುಗಳನ್ನ ಮತ್ತೆ ಮೆಲ್ಕ್ ಹಾಕುವಂತಹ ಸಮಯ. ಒಂದು ಹಳೆ ಸಾಂಗ್ ನಮ್ಮ ತಾಯಂದ್ರಿಗಾಗಿ, ಬಂಗಾರದ ಮನುಷ್ಯ ಚಿತ್ರದ ಒಂದು ಅದ್ಭುತವಾದ ಗೀತೆ.